ಓಕೆ, ನಿಮ್ಮನ್ನಲ್ಲ ಸರ್ ಬದಲಾವಣೆ.
Why should we change his writings? ಯಾರು ಹೇಳಿದ್ರು ಬದಲಾವಣೆ ಮಾಡ್ತೀವಿ ಸರ್?
ಆಗ ಬರ್ದಿದಾರಲ್ಲ, ಚೇಂಜ್ ಮಾಡಿ ಬರ್ದಿದ್ದಾರೆ ಸರ್.
ಇದನ್ನು ಅಲ್ಲ ಸರ್, ಇದನ್ನು ಬದಲಾವಣೆ ಯಾಕೆ ಮಾಡೋಣ ನಾವು? Who told? ಅವ್ರ ಸಾಹಿತ್ಯನ ನಾವ್ಯಾಕೆ ಬದಲಾವಣೆ ಮಾಡೋಣ?
ಅಲ್ಲಿ ಬರ್ದಿರೋದೇನು ಸರ್ ಹಾಗಾದ್ರೆ
Who told?
ಪ್ರಶ್ನಿಸು.
ಅದನ್ನ ಯಾಕೆ ಮಾಡೋಣ? ಪ್ರಶ್ನೆ ಮಾಡೋದು ಕಾನ್ಸ್ಟಿಟ್ಯೂಷನ್ ರೈಟು. ಕೈ ಮುಗಿಯೋದು ಕುವೆಂಪು ಅವರ ಸಾಹಿತ್ಯದ ವಿಚಾರಗಳು. Why should we change?
ನೀವು ಚೇಂಜ್ ಮಾಡಿಲ್ವಾ ಸರ್ ಈಗ?
ಬಿಜೆಪಿ ಅವರು ಹೇಳ್ತಿದ್ದಾರೆ ಸರ್.
ಹೇಳ್ತೀನಲ್ಲ ಕೇಳಿದ್ರೆ.
ಓಕೆ, ನಿಮ್ಮನ್ನಲ್ಲ ಸರ್ ಬದಲಾವಣೆ.
Why should we change his writings? ಯಾರು ಹೇಳಿದ್ರು ಬದಲಾವಣೆ ಮಾಡ್ತೀವಿ ಸರ್?
ಆಗ ಬರ್ದಿದಾರಲ್ಲ, ಚೇಂಜ್ ಮಾಡಿ ಬರ್ದಿದ್ದಾರೆ ಸರ್.
ಇದನ್ನು ಅಲ್ಲ ಸರ್, ಇದನ್ನು ಬದಲಾವಣೆ ಯಾಕೆ ಮಾಡೋಣ ನಾವು? Who told? ಅವ್ರ ಸಾಹಿತ್ಯನ ನಾವ್ಯಾಕೆ ಬದಲಾವಣೆ ಮಾಡೋಣ? Who told?
ಏನು ಸರ್ ಹಾಗಾದ್ರೆ
ಪ್ರಶ್ನಿಸು.
ಅದನ್ನ ಯಾಕೆ ಮಾಡೋಣ? ಪ್ರಶ್ನೆ ಮಾಡೋದು ಕಾನ್ಸ್ಟಿಟ್ಯೂಷನ್ ರೈಟು. ಕೈ ಮುಗಿಯೋದು ಕುವೆಂಪು ಅವರ ಸಾಹಿತ್ಯದ ವಿಚಾರಗಳು. Why should we change?
ನೀವು ಚೇಂಜ್ ಮಾಡಿಲ್ವಾ ಸರ್ ಈಗ?
ಬಿಜೆಪಿ ಅವರು ಹೇಳ್ತಿದ್ದಾರೆ ಸರ್.
ಹೇಳ್ತೀನಲ್ಲ ಕೇಳಿದ್ರೆ.